ಪೊಲೀಸರು ಅಂದ್ರೆ ಕಟು ಮನಸ್ಸುಳ್ಳವರು, ಕರುಣೆ ಇಲ್ಲದವರು ಎಂಬ ಮಾತಿಗೆ ಇಲ್ಲೊಬ್ಬ ಮಹಿಳಾ PSI ಸ್ಟೋರಿ ವಿರುದ್ಧವಾಗಿದೆ. ವಿದ್ಯಾರ್ಥಿ ಕಣ್ಣೀರಿಗೆ ಕರಗಿ ಕರ್ತವ್ಯ ಮೆರೆದ ಖಾಕಿ ಕಾರ್ಯಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗಿದೆ. PSI ಮಾನವೀಯತೆಯ ಸ್ಟೋರಿ ಇಲ್ಲಿದೆ ನೋಡಿ. ಅಪ್ರಾಪ್ತರು ಜೊತೆಗೆ ಟ್ರಿಪಲ್ ರೈಡಿಂಗ್ ನಿಯಮ ಉಲ್ಲಂಘಿಸಿ ಬರ್ತಿದ್ದ ಬಾಲಕರನ್ನ ತಡೆದು PSI ದಂಡ ಕಟ್ಟಿಸಿದ್ದಾರೆ. ಜೊತೆಗೆ ಕರ್ತವ್ಯದೊಂದಿಗೆ ಮಾನವೀಯತೆ ಮೆರೆದಿದ್ದಾರೆ. ಇದೇ ವಿಡಿಯೋ ಭಾರಿ ಮೆಚ್ಚುಗೆಗೆ ಕಾರಣವಾಗಿದೆ. Bagalkote ಜಿಲ್ಲೆ ಇಳಕಲ್ ನಗರದ ಕಂಟಿ ವೃತ್ತದಲ್ಲಿ ಕಂಡುಬಂದ ದೃಶ್ಯವಿದು. ಕಳೆದ ಮಂಗಳವಾರ ಮೂವರು ವಿದ್ಯಾರ್ಥಿಗಳು ನಿಯಮ ಉಲ್ಲಂಘಿಸಿ ಬೈಕ್ ಚಲಾಯಿಸಿಕೊಂಡು ಕಂಟಿ ವೃತ್ತದತ್ತ ಬರ್ತಿದ್ರು. ಈ ವೇಳೆ ಕರ್ತವ್ಯದಲ್ಲಿದ್ದ PSI ಎಸ್ಆರ್ ನಾಯಕ್ ತಡೆದು ದಂಡ ಕಟ್ಟಿಸಿದ್ದಾರೆ. ಅದರಲ್ಲೊಬ್ಬ ವಿದ್ಯಾರ್ಥಿ ಅದು ಕಾಲೇಜು ಶುಲ್ಕ ಅಂತ ಕಣ್ಣೀರಿಟ್ಟಿದ್ದಾನೆ. ಬಾಲಕನ ಕಣ್ಣಂಚಲ್ಲಿ ಕಣ್ಣೀರು ಕಂಡು ಪರಿಸ್ಥಿತಿ ಅರಿತ PSI ಎಸ್ಆರ್ ನಾಯಕ್ ತಬ್ಬಿ ಸಮಾಧಾನಗೊಳಿಸಿ ತಮ್ಮ ಸ್ವಂತ ಹಣ ನೀಡಿ ಮಾನವೀಯತೆ ಮೆರೆದಿದ್ದಾರೆ.
ಅಲ್ಲಿ ನನ್ನ ತಾಯಿ ಕೂಲಿ ಮಾಡಿ ನನಗೆ ಎಸ್ ಎಸ್ ಎಲ್ ಸಿ ತನಕ ಓದಿಸಿದ್ರು. ಮುಂದೆ ಎಸ್ ಎಸ್ ಎಲ್ ಸಿ ಆದಮೇಲೆ ನನಗೆ ಅದೇ ನೂರು ರೂಪಾಯಿ ಯಾರೂ ಕೊಡಲಿಲ್ಲ. ಈಗ ಏನು ಮಗು ನೂರು ರೂಪಾಯಿ ಕಷ್ಟಪಡ್ತಾ ಇತ್ತಲ್ಲ, ನೂರು ರೂಪಾಯಿ ನನಗೆ ಯಾರೂ ಕೊಡಲಿಲ್ಲ. ಅದೇ ನೂರು ರೂಪಾಯಿ ನನಗೆ ಕೊಟ್ಟಿದ್ರಂದರೆ ನಾನು P U C first year admission ಮಾಡಿಸ್ಬೋದಾಗಿತ್ತು. ಅದನ್ನು ಸಹ ನಾನು ಅಂಥ ಮಕ್ಕಳಿಗೆ ಯಾರ್ಯಾದರೂ ನೋಡಿದ್ರೂ ಕೂಡ ನನಗೆ ಭಾಳ ನೋವಾಗುತ್ತೆ.
ತಂದೆಯನ್ನ ಕಳೆದುಕೊಂಡಿದ್ದ PSI ಎಸ್ಆರ್ ನಾಯಕ್ ತಮ್ಮ ಬಾಲ್ಯದ ಕಡುಬಡತನ ನೆನೆದು ನಿಯಮ ಉಲ್ಲಂಘಿಸಿದ್ದ ಬಾಲಕನಿಗೆ ಕರುಣೆ ತೋರಿದ್ದಾರೆ. ತಾಯಿಯ ಕೂಲಿ ದುಡಿಮೆಯಲ್ಲಿ ಬೆಳೆದ ಎಸ್ಆರ್ ನಾಯಕ್ ಬಾಲಕನ ಕಾಲೇಜು ಶುಲ್ಕದ ಆ ನೂರು ರೂಪಾಯಿ ಬೆಲೆ ಅರಿತು ತಮ್ಮ ಸ್ವಂತ ಹಣ ನೀಡಿ ಕಾನೂನು ಪಾಠ ಮಾಡಿದ್ದಾರೆ. ಸಾರ್ವಜನಿಕರ ಮೊಬೈಲ್ನಲ್ಲಿ ಭಾವುಕ ಕ್ಷಣ ಸಾಕ್ಷಿಯಾಗಿದ್ದು ವೈರಲ್ ಆಗಿದೆ. ಪ್ರಚಾರಕ್ಕಾಗಿ ತಾನು ಹೀಗೆಲ್ಲ ಮಾಡಲಿಲ್ಲ, ಆ ಕ್ಷಣ ನನ್ನ ಬಾಲ್ಯದ ದಿನ ನೆನಪಾಯಿತು. ಪೊಲೀಸರಲ್ಲೂ ಮಾನವೀಯತೆ ಇದೆ, ಕೆಟ್ಟದಾಗಿ ನೋಡ್ಬೇಡಿ ಎಂದು ಮನವಿ ಮಾಡಿದ್ರು. ರವಿಮುಖಿ, ಟಿವಿ ನೈನ್, Bagalkote.